ಹರಿಹರ ನಗರಸಭೆಯವರು ಮಾಡಬೇಕಾದಂಥ ಕೆಲಸವನ್ನು ಹರಿಹರ ಪೊಲೀಸ್ ಇಲಾಖೆಯವರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಪೊಲೀಸ್ ಇಲಾಖೆಯವರ ಕೆಲಸ ಇದಲ್ಲ, ಆದರೆ ಹರಿಹರ ನಗರಸಭೆ ಮಲಗಿರುವಾಗ ಅವರನ್ನು ಎಚ್ಚರಿಸುವ ಕೆಲಸ ಪೊಲೀಸ್ ಇಲಾಖೆ ಮಾಡ್ತಾ ಇದೆ ಅಂತ ಹೇಳಿದ್ರು ಸುಳ್ಳಾಗಲ್ಲ. ಇಂತಹ ಕೆಲಸಗಳನ್ನು ಪೊಲೀಸ್ ಇಲಾಖೆಯವರು ಮಾಡೋದ್ರ ಮೂಲಕ ಹರಿಹರದ ನಗರಸಭೆಯವರ ಆಯುಕ್ತರ ಒಂದು ಏನಪ್ಪ ಅಂದರೆ ಈ ಇಂಡೈರೆಕ್ಟಾಗಿ ಹೊಡೆಯೋದು ಅಂತಾರೆ, ಡೈರೆಕ್ಟಾಗಿ ಹೊಡೆಯಲ್ಲ, ಇದು ಇಂಡೈರೆಕ್ಟಾಗಿ. ಅಂದರೆ ನಿನ್ನ ತಪ್ಪುಗಳು, ನಿನ್ನ ಕೆಲಸಗಳು, ನಿನ್ನ ಕರ್ತವ್ಯಗಳು ಏನು ಅನ್ನೋದನ್ನ ಇಂಡೈರೆಕ್ಟಾಗಿ ಎಚ್ಚರಿಸುವಂಥ ಕೆಲಸವನ್ನು ಹರಿಹರ ವೃತ್ತ ನಿರೀಕ್ಷಕರಾದಂತಹ ಆರ್ ಎಫ್ ದೇಸಾಯಿ ಅವರು ಮಾಡ್ತಾಯಿದ್ದಾರೆ. ಆರ್ ಎಫ್ ದೇಸಾಯಿ ಅವರು ಕಳೆದ ಒಂದು ವಾರದ ಹಿಂದೆ ಹರಿಹರ ನಗರ ಪೊಲೀಸ್ ಠಾಣೆಗೆ ನೂತನವಾಗಿ ವೃತ್ತ ನಿರೀಕ್ಷಕರಾಗಿ ಆಗಮಿಸಿದರು. ಅವರ ಬಂದ ದಿನದಿಂದ ಹರಿಹರದ ಪ್ರಮುಖ ಸಮಸ್ಯೆಗಳು ಏನು ಅನ್ನೋದನ್ನ ತಿಳಿದುಕೊಳ್ಳುವ ಒಂದು ಪ್ರಯತ್ನ ಮಾಡಿದರು. ಅದರಲ್ಲಿ ಪ್ರಮುಖವಾಗಿ ಪಾರ್ಕಿಂಗ್ ಸಮಸ್ಯೆ. ಈ ಪಾರ್ಕಿಂಗ್ ಸಮಸ್ಯೆಗೆ ಏನಾದರೂ ಪರಿಹಾರ ಕಂಡುಕೊಳ್ಬೇಕಂತೇಳಿ ಈ ಆರ್ ಎಫ್ ದೇಸಾಯಿ ಅವರು ತಮ್ಮ ಒಂದು ಸಿಬ್ಬಂದಿಗಳ ಸಮೇತ ನಗರದ ಅವರಿಗೆ ಅವರ ವ್ಯಾಪ್ತಿ ಸಂಬಂಧಪಟ್ಟಂಥ ಕೆಲವು ವಾರ್ಡ್ಗಳಲ್ಲಿ ಬೀಟ್ ಸಭೆಯನ್ನು ಮಾಡಿದರು. ಆ ನಂತರ ನಗರದ ಪ್ರಮುಖ ವೃತ್ತಗಳಲ್ಲಿ ವಾಹನ ಸವಾರರಲ್ಲಿ ಕೆಲವು ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿದರು. ವಾಹನಗಳಿಗೆ ಎಲ್ಲಿ ನಿಲ್ಲಿಸಬೇಕು, ಯಾವ ರೀತಿ ನಿಲ್ಲಿಸಬೇಕು ಅನ್ನೋ ಒಂದು ವಿಚಾರವನ್ನು ತಿಳಿಸ್ಕೊಟ್ರು. ಈ ಎಲ್ಲ ಪ್ರಯತ್ನವನ್ನು ಮಾಡಿದರು. ಆದರೂ ಆದರೆ ಇವರಿಗೆ ಸಹಕಾರವಾಗಿ ನಗರಸಭೆಯವರು ನಿಲ್ಲಬೇಕಿತ್ತು. ಅಂದರೆ ಇದು ನಗರಸಭೆಯವರ ಕೆಲಸ ಆಗಿತ್ತು. ಪಾರ್ಕಿಂಗಿಗೆ ಸೂಕ್ತ ಜಾಗ ತೋರಿಸೋದಿರ್ಬೋದು, ಪಾರ್ಕಿಂಗಿಗೆ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸೋದೇ ಇರ್ಬೋದು, ಇದೆಲ್ಲ ನಗರಸಭೆಯವ್ರ ಕೆಲಸ. ಆದರೆ ಈ ನಗರಸಭೆ, ನಮ್ಮ ಹರಿಹರ ನಗರಸಭೆ ಹೆಂಗಿದೆ ಅಂದರೆ, ಈ ಅವ್ರಿಗೆ ಯಾವ ಭಾಷೆಯಲ್ಲಿ ಹೇಳಿದರು, ಯಾವ ಪದಗಳನ್ನು ಜೋಡಣೆ ಮಾಡಿ ಹೇಳಿದರೂ ಅರ್ಥ ಆಗ್ತಿಲ್ಲ. ಯಾಕೆಂದರೆ ಒಂದು ರೀತಿ ಈ ಎಮ್ಮೆ ಚರ್ಮವನ್ನು ಹೊಂದಿರತಕ್ಕಂಥವ್ರಾಗಿದ್ದಾರೆ. ಈ ಎಮ್ಮೆ ಚರ್ಮ ಹೊಂದಿರತಕ್ಕಂಥವ್ರಿಗೆ ನೀವು ಎಷ್ಟೇ ಹೊಡೀರಿ, ಎಷ್ಟೇ ಬೈರಿ, ಏನೇ ಮಾಡಿರಿ, ಅದು ತನ್ನ ಒಂದು ಬುದ್ಧಿಯನ್ನು ಬಿಡೋದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಇರುವಾಗ ಇವು ಅವರಿಂದ ನಾವು ಸಹಕಾರವನ್ನು ನಿರೀಕ್ಷೆ ಮಾಡೋದು ಸಾಧ್ಯವೇ? ಹರಿಹರ ನಗರಸಭೆಯವರಿಂದ ಸಹಕಾರವನ್ನು ನಿರೀಕ್ಷೆ ಮಾಡೋದು ಸಾಧ್ಯ ಇಲ್ಲ, ಅವರು ಸಹಕಾರ ನೀಡಲ್ಲ ಅನ್ನೋದು ಹರಿಹರ ವೃತ್ತ ನಿರೀಕ್ಷಕರಿಗೆ ಆರಂಭದ ದಿನದಲ್ಲೇ ತಿಳಿತು. ಹಾಗಾಗಿ ಅವ್ರು ಏನು ಮಾಡಿದರು, ಇವ್ರನ್ನ ನಂಬ್ಕೊಂಡು ಕುತ್ಕೊಂಡ್ರೆ ಈ ಪಾರ್ಕಿಂಗ್ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ನಾವೇ ಏನಾದರೂ ಮಾಡಿ ಸಾಧ್ಯವಾದಷ್ಟು ನಮ್ಮ ಕೆಲಸದ ಒತ್ತಡದ ನಡುವೆ ಈ ಒಂದು ಪಾರ್ಕಿಂಗ್ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಂಥ ಕೆಲಸ ಮಾಡೋಣ ಅಂತೇಳಿ ಇವು ಇಂದು ಅವರು ಈ ಪೋಸ್ಟ್ ಆಫೀಸ್ ಪಕ್ಕ ಇರ್ತಕ್ಕಂಥ ಒಂದು ರಸ್ತೆಯ ಪಕ್ಕದಲ್ಲಿ ಏನು ಅಲ್ಲಿ ಈ ಜನರು ತಂದು ಹಾಕ್ತಕ್ಕಂಥ ಕಸ ಕಡ್ಡಿ ತುಂಬಿ ಆ ಕೊಳಚೆ ಪ್ರದೇಶದಂತ ಆಗಿತ್ತು. ಆ ಜಾಗವನ್ನು ಜೆ ಸಿ ಬಿ ಯಂತ್ರದ ಸಹಾಯದಿಂದ ಸ್ವಚ್ಛಗೊಳಿಸಿ ಅಲ್ಲಿ ಟ್ರಾವೆಲನ್ನು ಹಾಕಿಸಿ ಅಲ್ಲಿ ವಾಹನ ಸವಾರರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಬೇಕಾದಂಥ ಒಂದು ಕೆಲಸವನ್ನು ಆರ್ ಎಫ್ ದೇಸಾಯಿ ಅವರು ತಾವೇ ಮುಂದೆ ನಿಂತು ಮಾಡ್ತಕ್ಕಂಥ ಕೆಲಸಕ್ಕೆ ಮುಂದಾದರು. ನೋಡಿರಿ, ಇಲ್ಲಿ ನಾವು ನೈಜವಾಗಿ ತೋರಿಸ್ತಿದ್ದೀವಿ. ಆರ್ ಎಫ್ ದೇಸಾಯಿ ಅವರು, ಇವರು ಪೊಲೀಸ್ನವರು, ಪೊಲೀಸ್ ಇಲಾಖೆ ಕೆಲಸ ಬೇಕಾದಷ್ಟಿದೆ. ಆ ಅವರು ಒತ್ತಡದಲ್ಲೇ ಕೆಲಸ ಮಾಡ್ತಕ್ಕಂಥವ್ರು. ಅವರಿಗೆ ಅವರು ಇಲ್ಲ ಅಂದರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಇದರ ನಡುವೆ ಆರ್ ಎಫ್ ದೇಸಾಯಿ ಅವರು ತಮ್ಮ ಎಲ್ಲ ಕಚೇರಿಯ ಕೆಲಸವನ್ನು ಬದಿಗಿಟ್ಟು ಹರಿಹರ ನಗರಸಭೆಯವರು ಮಾಡಬೇಕಾದಂಥ ಕೆಲಸವನ್ನು ಅವರೇ ಮಾಡಿ ಆ ಪಾರ್ಕಿಂಗಿಗೆ ಸೂಕ್ತ ಜಾಗವನ್ನು ಸಾಧ್ಯವಾದಷ್ಟು ಗುರುತಿಸಿ ಅದನ್ನು ಸ್ವಚ್ಛಗೊಳಿಸಿ ಅಲ್ಲಿ ಗ್ರಾವೆಲ್ ಹಾಕಿಸಿ ವಾಹನ ಸವಾರರು ಅಲ್ಲಿ ಪಾರ್ಕಿಂಗ್ ಮಾಡುವಂತೆ ಸಲಹೆ ನೀಡೋದ್ರ ಜೊತೆಗೆ ಅವರಿಗೆ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ಇದು ನಿಜವಾಗ್ಲೂ ಸಾರ್ವಜನಿಕರು ಆರ್ ಎಫ್ ದೇಸಾಯಿ ಅವರು ಮಾಡ್ತಕ್ಕಂಥ ಕೆಲಸಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಕೆಲಸವನ್ನು ಈ ಹಿಂದಿನಿಂದ ಬಂದಂಥವರು ಯಾರೂ ಮಾಡಲಿಲ್ಲ, ನಮಗೆ ಸಂಬಂಧ ಇಲ್ಲದೆ ಇರೋದು ಅಂತೇಳಿ ಕೈ ಕಟ್ಕೊಂಡು ಕೂತ್ಕೊಂಡ್ರು. ಅದರಲ್ಲೂ ಈ ನಗರಸಭೆಯವ್ರು ಮಾಡಬೇಕು, ಅವರಂತೂ ಇದ್ರ ಬಗ್ಗೆ ಗಮನನೇ ಹರಿಸ್ತಾ ಇಲ್ಲ. ಬರೀ ನಗರಸಭೆಯಲ್ಲಿ ಕಚ್ಚಾಟದಲ್ಲೇ ಮುಳುಗೋಗಿದೆ ವಿನಾ ಯಾವುದೇ ರೀತಿಯ ನಗರದ ಅಭಿವೃದ್ಧಿ ಆಗ್ತಾ ಇಲ್ಲ. ಅಭಿವೃದ್ಧಿ ವಿಚಾರದಲ್ಲಿ ಯಾರೂ ಚಿಂತನೆ ಮಾಡ್ತಾ ಇಲ್ಲ. ಇದು ನಡುವೆ ವೃತ್ತ ನಿರೀಕ್ಷಕರಾದಂಥ ಆರ್ ಎಫ್ ದೇಸಾಯಿ ಅವರು ಈ ಒಂದು ಪಾರ್ಕಿಂಗ್ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಪ್ರಯತ್ನದ ಭಾಗವಾಗಿ ಈ ಒಂದು ಪೋಸ್ಟ್ ಆಫೀಸ್ ಪಕ್ಕದ ರಸ್ತೆಯನ್ನು ಸ್ವಚ್ಛಗೊಳಿಸಿ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಪಡುವಂಥದ್ದು ಅಂತೇಳಿ ಸಾರ್ವಜನಿಕರು ಅವರನ್ನು ಮೆಚ್ಚುಗೆ.